Welcome back to our channel K K village vlogs in Kannada. ನಾನು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಬೇಗ ಎದ್ದು ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕಿ, ಟೈಮ್ ಐದು ಮುಕ್ಕಾಲಾಗಿತ್ತು. ಸೊ ಸಿಂಪಲಾಗಿ ಚಿಕ್ಕದೊಂದು ರಂಗೋಲಿ ಬಿಟ್ಟೆ. ನಮ್ಮ ಮನೆಯವರು ಆಲ್ರೆಡಿ ಕೊಟ್ಟಿಗೆಯನ್ನು ತೊಳಿತಾ ಇದ್ದರು. ಸೊ ನಾನು ಹಾಲು ಕರಿಯಕ್ಕೆ ಹೋಗೋಣ ಅಂತ ಚಿಕ್ಕದೊಂದು ರಂಗೋಲಿ ಬಿಟ್ಟು ಹೋದೆ. ನೋಡ್ತಾ ಇರ್ಬೋದು ನೀವಿನ್ನೂ ನೀಟಾಗಿ ಬೆಳಕೆ ಕರೆದಿಲ್ಲ. ಸೊ ಮೊಬೈಲಲ್ಲಿ ಹಂಗೆ ಕಾಣಿಸುತ್ತೆ.
Welcome back to my channel. ನಮ್ಮಮ್ಮ ಇವಾಗ ಲೆಮನ್ ವಾಟರ್ ಕುಡಿತಿದ್ದಾರೆ. ಇವಾಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಕೊಟ್ಟಿಗೆ ಎಲ್ಲ ನಮ್ಮ ಮನೆಯವರೇ ತೊಳ್ಕೊಟ್ಟು ಹೋದರು. ಬೇಗ ಬಾಡಿಗೆ ಇತ್ತು ಅಂತ ಕೊಟ್ಟಿಗೆ ಎಲ್ಲ ಅವರೇ ತೊಳ್ಕೊಟ್ಟು ಹೋದರು. ಸೊ ನಾವು ದನಗಳೆಲ್ಲನೇ ಗದ್ದೆ ಹತ್ರ ಕಟ್ಟಾಕಿ ಬಂದಾಯಿತು. ಇನ್ನು ಕಾಫಿ ಕುಡ್ದಿರ್ಲಿಲ್ಲ. ನಾನು ಕಾಫಿ ಕುಡಿಯೋಣ ಅಂತ ಹೋಗ್ತಿದ್ದೆ. ಅಮ್ಮ ಅಮ್ಮ ಯಾವಾಗಲೂ ಎದ್ದ ತಕ್ಷಣ ನಮ್ಮ ಥರ ಕಾಫಿ ಎಲ್ಲ ಕುಡಿಯಲ್ಲ. ಸೊ ಲೆಮನ್ ವಾಟ್ರು ಇಲ್ಲ ಬಿಸಿ ನೀರು ಈ ಥರ ಕುಡಿತಾರೆ. ಸೊ ಇವತ್ತು ಡೈಲಿ ಅವರು ಆಲ್ಮೋಸ್ಟ್ ಜೇನುತುಪ್ಪ ಹಾಕೊಂಡು ಹಾಕೊಂಡು ನಿಂಬೆ ಹಣ್ಣನ್ನು ಹಾಕ್ಕೊಂಡೆ ನೀರು ಕುಡಿಯೋದು. ಅವ್ರದ್ದು ಡೈಲಿ ರೊಟೀನ್ ಇದೇ ರೀತಿ ಇರುತ್ತೆ. ಸೊ ನಾವು ಇವಾಗ ಕಾಫಿ ಕುಡಿಬೇಕು. ಡಿಕಾಕ್ಷನ್ದು ಫಿಲ್ಟ್ರ್ ಇದೆ, ಆದರೆ ನಾವು ಅದನ್ನು ಯೂಸ್ ಮಾಡಲ್ಲ. ಅದು ಹಾಫ್ ಲೀಟರ್ದು. ಸೊ ನಾವು ಜಾಸ್ತಿ ಕಾಫಿ ಇಟ್ಕೊಳ್ಳೋದ್ರಿಂದ ನಾವು ಅದನ್ನು ಯೂಸ್ ಮಾಡಲ್ಲ. ಸೊ ಸೊ ಈ ರೀತಿಯಾಗಿ ಡಿಕಾಕ್ಷನನ್ನು ಮಾಡಿ ಇಟ್ಕೊಂಡು ಇದನ್ನು ಬೇಕಾದಾಗ ನಾವು ಬಗ್ಸ್ಕೊಂಡು ಹಾಲು ಹಾಕ್ಕೊಂಡು ಕುಡಿತೀವಿ. ಸೊ ಈ ಈ ರೀತಿಯಾಗಿ ಕಾಫಿ ಮಾಡೋದು ತುಂಬ ಟೇಸ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ಫಿಲ್ಟ್ರ್ ಮಾಡ್ಕೊಂಡು ಕುಡಿಯೋ ಕಾಫಿಗಿಂತನೂ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಬ್ರೂ ಕಾಫಿ ಕುಡಿಯೋದಕ್ಕಿಂತನೂ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ಹೇಳಿ, ನಾನು ಇದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಇವಾಗ ಇದಕ್ಕೆ ತಂಬಾಲು ಅಂತ ಹೇಳ್ತೀವಿ. ತಂಬಾಲು ಅಂದರೆ ರಾ ಮಿಲ್ಕು. ಇದನ್ನು ನಮಗೆ ಎಷ್ಟು ಬೇಕು, ನಾನು ಸ್ವಲ್ಪ ಹಾಲು ಜಾಸ್ತಿನೇ ಹಾಕ್ಕೊತೀನಿ. ಎಷ್ಟು ಬೇಕೋ ಅಷ್ಟು ಹಾಲನ್ನು ಹಾಕ್ಕೊಂಡು ಸೊ ಕಾಫಿ ಕುದೀತಾ ಇರುವಾಗ ಇದಕ್ಕೆ ಬೊಗಸ್ಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಹಾಲನ್ನು ಇದಕ್ಕೆ ಹಾಕ್ತಾರೆ. ಹಾಲು ಹಾಕಿ ಇದು ಕುದಿಯುವಾಗ ಹಾಲು ಹಾಕಿ ತಕ್ಷಣ ಆಫ್ ಮಾಡಬೇಕು. ಅದನ್ನು ಮತ್ತೆ ಹಾಲು ಹಾಕಿ ಕುದಿಯೋಕೆ ಬಿಟ್ಟರೆ ಟೇಸ್ಟು ಬೇರೆ ಥರ ಹೋಗ್ಬಿಡುತ್ತೆ, ಚೆನ್ನಾಗಾಗಲ್ಲ. ಇವಾಗ ಇನ್ನೊಂದು ಸ್ವಲ್ಪ ಕುದಿಬೇಕಿದು. ಇನ್ನೊಂದು ಸ್ವಲ್ಪ ಕುದ್ಮೇಲೆ ನಾವು ಗ್ಲಾಸ್ಗೆ ಹಾಕೊಳ್ಳೋಣ. ಇವಾಗ ಗ್ಲಾಸಿಗೆ ಹಾಕೋಣ. ಸೊ ಈ ಕಲರಲ್ಲಿ, ಪರ್ಫೆಕ್ಟ್ ಕಲರಲ್ಲಿ ಕಾಫಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಾಗುತ್ತೆ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಡಿಕಾಕ್ಷನನ್ನು ಹಾಲು ಜೊತೆ ಮಿಕ್ಸ್ ಮಾಡಿದರೆ ಈ ರೀತಿಯಾಗಿ ಬರುತ್ತೆ. ಡಿಕಾಕ್ಷನ್ ತುಂಬ ಕುದಿ ಬಂದಿರುತ್ತಲ್ಲ, ಆವಾಗ ಗ್ಲಾಸ್ಗೆ ನಾವು ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಸೊ ಇದು ತಂಬಾಲು, ರಾ ಮಿಲ್ಕ್ ಅಂತ ಹೇಳ್ತಾರಲ್ಲ, ನಾವು ತಂಬಾಲು ಅಂತ ಹೇಳ್ತೀವಿ.
ಸೊ ಅದನ್ನು ಎಷ್ಟು ಬೇಕು ಹಾಲು ಅಷ್ಟನ್ನು ಇದರೊಳಗಡೆ ಹಾಕಿ ಆಮೇಲೆ ಕುದೀತಾ ಇರುವಂಥ ಕಾಫಿನ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಇವತ್ತು ನನ್ನ ಮಗನ ಜೋಕಾಲಿಯಲ್ಲಿ ಕೂತ್ಕೊಂಡು ಕಾಫಿ ಕುಡಿತಿದ್ದೀನಿ. ಯಾಕಪ್ಪ ಅಂತ ಹೇಳಿದರೆ ನನ್ನ ಮಗಳ ಜೋಕಾಲಿ ಹತ್ರ ತುಂಬ ಬಿಸಿಲಿದೆ, ತೋರಿಸ್ತೀನಿ ನಿಮಗೆ. ಇಲ್ಲಿ ಸ್ವಲ್ಪ ಹಿಂದೆ ಕಟ್ಟಿದ್ದಾರೆ ಇದನ್ನು ಗೋಡೆ ಪಕ್ಕ, ಅದು ಸ್ವಲ್ಪ ಗೋಡೆಯಿಂದ ಆಚೆ ಇದೆ, ಹಾಗಾಗಿ ಅದಕ್ಕೆ ಬಿಸಿಲು ಬೀಳ್ತಾ ಇದೆ. ನೋಡಿ, ಅದು ಅಲ್ಲಿದೆ. ಇಲ್ಲಿ ಶೈಲಜ್ ಹಸುಗಳಿಗೆ ಹಾಕೋ ಶೈಲಜ್ ಮೂಟೆ ಇರೋದ್ರಿಂದ ನನಗೆ ಬಿಸಿಲು ಕಡಿಮೆ. ಸೊ ನಮ್ಮ ಜೋಕಾಲಿನ ಸ್ವಲ್ಪ ಹಿಂದೆ ಹಾಕಿದ್ದಾರೆ, ಹಾಗಾಗಿ ನಮಗೆ ಬಿಸಿಲು ಬೀಳೋ ಚಾನ್ಸಸ್ ತುಂಬಾ ಕಡಿಮೆ. ನಾನು ಹೂ ಮುಟ್ಕೊಂಡಿದ್ದೆ ಅಂತ ಹೇಳಿ ನನ್ನ ಮಗಳು ನನಗೂ ಬೇಕು ಅಂತ ಜಡೆ ಹಾಕಿಸ್ಕೊಂಡು ನಮ್ಮ ಹೂವಿನ ಗಿಡದೊಳಗಡೆ ಹೋಗಿ ಹೂವು ಕಿತ್ಕೊಂಡು ಬಿಳಿ ನಂಜುಬಟ್ಲು ಹೂವನ್ನು ಮುಟ್ಕೊಂಡಿದ್ದಾಳೆ. ಸಾಕು ಬನ್ನಿ ಚೀನಿ, ಮುಳ್ಳು ಚುಚ್ಚುತ್ತೆ. ಹೆಣ್ಮಕ್ಳೇ ಅಷ್ಟು ಅಲಂಕಾರ ಮಾಡ್ಕೊಳ್ಳೋದ್ರಲ್ಲಿ ಎತ್ತಿದ ಕೈ. ತಿಂಡಿ ಏನು ಮಾಡೋದಪ್ಪ ಅಂತ ಅನ್ಕೊತಿದ್ದೆ. ಅಮ್ಮ ಚಪಾತಿ ಮಾಡು, ಮಕ್ಕಳು ಚಪಾತಿ ಕೇಳ್ತಿದ್ರು ಅಂತ ಹೇಳ್ತಿದ್ರು. ಸೊ ನಂಗೆ ಯಾಕೋ ಚಪಾತಿ ಇತ್ತೀಚೆಗೆ ಇಷ್ಟನೇ ಆಗಲ್ಲ. ಮೊದಲೆಲ್ಲ ಚಪಾತಿ ತುಂಬ ಇಷ್ಟ ಆಗ್ತಿತ್ತು, ಇತ್ತೀಚೆಗೆ ಯಾಕೋ ಚಪಾತಿ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಚಪಾತಿ ಹಿಟ್ಟು ಹಾಗೆಯೇ ಅಕ್ಕಿ ಹಿಟ್ಟು ಹಾಗೆಯೇ ರಾಗಿ ಹಿಟ್ಟು ಇಷ್ಟನ್ನು ಬಳಸಿ ರೊಟ್ಟಿ ಥರ ಮಾಡ್ಕೊಳ್ಳೋಣ. ಅದಕ್ಕೆ ಮುಳುಗಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ರೊಟ್ಟಿಗೆ. ಸೊ ಮುಳುಗಾಯಿ ಚಟ್ನಿನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಚಪಾತಿಗೆ ಅದಕ್ಕೂ ಕಾಂಬಿನೇಷನ್ ಅಷ್ಟು ಸೂಟ್ ಆಗಲ್ಲ. ಅದ್ರ ಬದಲು ಇದು ಮೂರನ್ನು ಸೇರಿಸಿ ರೊಟ್ಟಿನೇ ಮಾಡೋಣ ಅಂತ ಅಂದ್ಕೊಂಡು ರೊಟ್ಟಿ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ತುಂಬ ಹೊಟ್ಟೆ ಹಸಿವಾಗ್ತಿದೆ. ಆದರೆ ನಮಗೆ ಬೆಳಗ್ಗೆ ಹೊತ್ತು ಬೇಗ ಕೆಲಸ ಎಲ್ಲ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ಲೇಜಿ ಆಗಿಬಿಡ್ತೀವಿ. ಸೊ ಆದರೂ ಹಸಿವಾಗ್ತಿದೆಯಲ್ಲ, ಮಾಡ್ಕೊಳ್ಳೇಬೇಕು. ಸೊ ತಿಂಡಿ ಮಾಡೋಣ ಬನ್ನಿ.
ಅರ್ಕಲ್ಗೂಡು ಅಂತೆ ನೋಡಿ ಹೆಂಗೈತೆ.
ನನ್ನ ಮಗಳು ಹೂವು ಕಿತ್ತು ಮುಟ್ಕೊಂಡು ಬಂದು ನಮ್ಮಮ್ಮ ಇಲ್ಲಿ ಕಾಫಿ ಕುಡಿತಾ ಮೊಬೈಲ್ ನೋಡ್ತಿದ್ದಾರೆ.
ಹಾಂ.
ಸೊ ಅವಳು ಬಂದು ನಮ್ಮಮ್ಮನ ಜೊತೆ ಉಗ್ರಗಾಮಿಗಳು ಇಲ್ಲಿಗೂ ಬರ್ತಾರಾ ಅಮ್ಮಮ್ಮ ಅಂತ ಕೇಳ್ತಾ ಇದ್ದಾಳೆ. ಅವಳಿಗೆ ಆ ಟೆರರಿಸ್ಟ್ ಅಟ್ಯಾಕ್ ಆದಮೇಲಿಂದ ಪ್ರತಿದಿನ ಕೇಳ್ತಾಳೆ ಯಾವಾಗಲೂ, ನಾವು ಹಸುಗಳು ಕಟ್ಟಕ್ಕೆ ಹೋಗಲು ಅಷ್ಟೇ ಉಗ್ರಗಾಮಿಗಳು ಬಂದರೆ ಏನು ಮಾಡೋದು, ನಾವು ಒಳಗಡೆನೇ ಇರ್ತೀವಿ ಅಂತೆಲ್ಲ ಹೇಳ್ತಿರ್ತಾಳೆ. ಸೊ ನೋಡಿ, ಅವರ ಆ ಕೆಟ್ಟ ಇದರಿಂದ ಮಕ್ಕಳಿಗೂ ಮಕ್ಕಳ ಮೇಲೆ ಎಷ್ಟು ಕೆಟ್ಟ ಪರಿಣಾಮ ಬೀರಿದೆ.
ಸೊ ನಾನು ರೊಟ್ಟಿಯನ್ನು ಮಾಡೋದಕ್ಕೆ ಮೂರು ಹಿಟ್ಟುಗಳು ಅಂತ ಹೇಳಿದರೆ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಹಾಗೆಯೇ ರಾಗಿ ಹಿಟ್ಟು, ಅದ್ರ ಜೊತೆ ಸ್ವಲ್ಪ ಅನ್ನ. ನಮ್ಮ ಮಲೆನಾಡು ಸ್ಟೈಲಲ್ಲಿ ರೊಟ್ಟಿ ಮಾಡೋದು ಹೀಗೇ. ಅದು ಮೂರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕಿವುಚಿ ನಾದಿ ಅದನ್ನು ಈ ರೀತಿಯಾಗಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊತೀವಿ. ಅದ್ರ ಗ್ಯಾಪಲ್ಲಿ ನಾನು ಸೆಕೆಂಡ್ ರೌಂಡ್ ಕಾಫಿ ಕುಡಿತಿದ್ದೆ. ಹಾಗೆಯೇ ಮಿಷಿನ್ ಮುಖಾಂತರನೇ ನಾವು ರೊಟ್ಟಿಯನ್ನು ಅರೆದು ಬೇಯಿಸೋದು. ಕೆಲವರು ಇವಾಗಲೂ ಕೂಡ ಮಲೆನಾಡು ಸ್ಟೈಲಲ್ಲಿ ರೊಟ್ಟಿ ಮಾಡೋದಾದರೆ ಅವರು ಕೈಯಲ್ಲೇ ತಟ್ಟೋದು. ಸೊ ನನ್ನ ಮಗ, ಅಮ್ಮ ಪಾತ್ರೆ ಎಲ್ಲ ತೊಳೆದಾಗಿದೆ, ನಮ್ಮ ಅಮ್ಮ ಪಾತ್ರೆ ತೊಳಿತಿದ್ರು, ಸೊ ತೊಳೆದಾಗಿತ್ತು. ಅವನು ಅಮ್ಮಮ್ಮ ಹಾಲು ಕ್ಯಾನ್ ತೊಳೆದಿಲ್ಲ ಮಮ್ಮಿ ಅಂತ ಹಾಲು ಕ್ಯಾನ್ ತಗೊಂಡು ಹೋಗ್ತಾ ಇದ್ದ. ತುಂಬ ಟೇಸ್ಟಾಗಿ ಬಂದಿತ್ತು ರೊಟ್ಟಿ, ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ಹಸಿಟ್ಟನ್ನ ಜಾಸ್ತಿ ಹಾಕ್ಕೋಬೇಕು, ಅನ್ನನ ಕಡಿಮೆ ಮಾಡ್ಕೋಬೇಕು. ಅನ್ನ ಜಾಸ್ತಿ ಆದರೆ ರೊಟ್ಟಿ ನೀಟಾಗಿ ಬೇಯಲ್ಲ, ತುಂಬ ಮೆತ್ತಗಾಗ್ಬಿರು ಮೆತ್ತಗಾಗ್ಬಿಡುತ್ತೆ. ನೀವುಗಳೆಲ್ಲ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ರೊಟ್ಟಿ ಮಾಡ್ತೀರಾ ಅಂತ ನನಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ ರೀತಿಯಾಗಿ ನಾನು ಒಮ್ಮೆ ಟ್ರೈ ಮಾಡಿ ನೋಡ್ತೀನಿ. ಸೊ ನಾವು ಯಾವಾಗಲೂ ರೊಟ್ಟಿ ಮಾಡೋದು ಇದೇ ಸ್ಟೈಲಿ. ತುಂಬ ಸ್ಟೈಲಲ್ಲಿ ರೊಟ್ಟಿ ಮಾಡೋದನ್ನ ನೋಡಿದ್ದೀನಿ, ಬಟ್ ನಾವು ಯಾವಾಗಲೂ ಅದನ್ನ ಟ್ರೈ ಮಾಡಿಲ್ಲ. ನಮಗೆ ರೊಟ್ಟಿ ಅಂದರೆ ಅಂದರೆ ಹೇಳ್ತಾರೆ ನೋಡಿ, ಕೆಲವ್ರಿಗೆ ಬೇರೆ ಕಡೆ ಅಡುಗೆ ಹಿಡಿಸಲ್ಲ ಅಂತ. ಹಾಗೆಯೇ ಉತ್ತರ ಕರ್ನಾಟಕದವ್ರಿಗೆ ನಮ್ಮ ಕಡೆ ಅಡುಗೆ ಅಷ್ಟು ಹಿಡಿಸೋದಿಲ್ಲ, ಆದರೆ ನಮ್ಮಗಳಿಗೆ ಅವ್ರ ಕಡೆ ಅಡುಗೆ ಹಿಡಿಸೋದಿಲ್ಲ, ಈ ರೀತಿಯಾಗಿ ಆಗುತ್ತೆ. ಸೊ ನಾವು ಮಾಡೋದು ನಾವು ಮಾಡಿದ್ದು ನಮಗೆ ಚೆಂದ ಅಂತಾರಲ್ಲ ಹಾಗೆ. ಆದರೆ ಕೆಲವೊಂದು ಚೆನ್ನಾಗಿರುತ್ತೆ, ಆದರೆ ಕೆಲವೊಂದು ಅಷ್ಟು ತುಂಬ ಇಷ್ಟ ಆಗಲ್ಲ. ಅದೇ ನಮ್ಗಳ ಸೈಡ್ ಅಡುಗೆ ಅವ್ರುಗಳಿಗೆ ಇಷ್ಟ ಆಗಲ್ಲ. ಸೊ ಹಾಗೆ ಇರುತ್ತೆ. ಸೊ ರೊಟ್ಟಿ ರೊಟ್ಟಿಯನ್ನು ನಾನು ಒಂದೊಂದೇ ಬೇಯಿಸಿ ಎತ್ತಿಡ್ತಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ತುಂಬ ಹೊಟ್ಟೆ ಹಶ್ವಾಗ್ತಿದೆ ಅಂತ ಬಂದಳು. ಸೊ ನಾನು ರೊಟ್ಟಿ ಬೇಯಿಸ್ತಾ ಇದ್ದಂಗೆ ಬ ಅದನ್ನು ಅವರು ರೊಟ್ಟಿ ಒಂದು ಎರಡು ಮೂರು ಬೇಯ್ತಾ ಇದ್ದಂಗೆ ನನ್ನ ಮಗ, ಅಮ್ಮ, ಸಿದ್ದು ಎಲ್ಲ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ನಾನು ರೊಟ್ಟಿ ಬೇಯಿಸಿ ಮುಗಿಸೋಷ್ಟ್ರೊಳಗಡೆ ಅವ್ರ ಪಾಲಿನ ತಿಂಡಿನ ಅವರು ತಿಂದೇ ಮುಗಿಸಾಗಿತ್ತು. ಸೊ ಒಳ್ಳೆಯದಾಯಿತು ಅಂತ ನಾನು, ಇಲ್ಲ ಅಂದರೆ ಮಧ್ಯದಲ್ಲಿ ಎಲ್ಲ ಒಟ್ಟಿಗೆ ತಿಂಡಿಗೆ ಕೂತ್ಕೊಂಡ್ರೆ, ಊಟಕ್ಕೆ ಕೂತ್ಕೊಂಡ್ರೆ ಇದೇ ಆಗುತ್ತೆ ಯಾವಾಗ್ಲೂ. ಅದನ್ನು ತೊಗೊಂಬಾ, ಇದನ್ನು ತೊಗೊಂಬಾ, ನೀರು ತಂದಿಟ್ಟಿದ್ರೂ ಖಾಲಿ ಮಾಡಿಕೊಂಡು ಅದನ್ನು ತೊಗೊಂಬಾ, ಇಲ್ಲ ಖಾರ ಆಯಿತು ಅದು ಬೇಕು ಇದು ಬೇಕು, ಈ ರೀತಿ ರಗಳೆ. ಚಿಕ್ಕ ಮಕ್ಕಳಿದ್ರೆ ಅದೇ ಹಣೆಬರ. ಸೊ ಹಾಗಾಗಿ ಅವ್ರದ್ದು ತಿಂಡಿ ಆಗಿದ್ದು ಒಳ್ಳೆಯದಾಯಿತು ಅಂತ ನಾನು ಅವ್ರದ್ದಾದಮೇಲೆ ತಿಂಡಿ ಕೂತ್ಕೊಂಡ್ರಾಯ್ತು ಅಂತ ರೊಟ್ಟಿ ಬೇಯಿಸ್ತಿದ್ದೆ. ಅದ್ರ ಮಧ್ಯದಲ್ಲಿ ನಮ್ಮ ಬಾಂಡ್ ಕೂಡ ಬಂದಿದ್ದ. ಸೊ ನೋಡಿ, ನನ್ನ ಮಗಳು ನಮ್ಮ ಅಮ್ಮನ ಜೊತೆ ಜಗಳ ಆಡ್ತಿದ್ಲು, ಅದಲ್ಲ ಇದಲ್ಲ ಇದಲ್ಲ ಅದಲ್ಲ ಅಂತ. ನನಗಂತೂ ತುಂಬ ನಗು ಬರ್ತಿತ್ತು. ಮೊಮ್ಮಕ್ಳುಗಳೇ ಹಾಗೆ, ತಂದೆ ತಾಯಿಗಳಿಗಿಂತ ಜಾಸ್ತಿ ಅಜ್ಜಿ ತಾತನ ಜೊತೆ ಬಾಂಡಿಂಗ್ ಇರುತ್ತೆ. ಸೊ ನನ್ನ ಮಗಳಿಗೆ ಹಾಗೆ, ನಾವೆಲ್ಲರೂ ಹೊರಟ್ರೆ ಹೋಗೋದಕ್ಕೆ ಇಷ್ಟಪಡೋದಕ್ಕಿಂತ ಅವಳು ನಮ್ಮಮ್ಮ ಎಲ್ಲಾದರೂ ಹೊರಟ್ರೆ ಹೋಗಲೇಬೇಕು, ಇಲ್ಲಾಂದರೆ ಅತ್ಕೊಂಡೇ ಕೂತ್ಕೊಂಡ್ಬಿಡ್ತಾಳೆ. ತುಂಬಾ ಸೆಕೆ ಆಗ್ತಿತ್ತು.
ಸೊ ಅಡುಗೆ ಮಾಡೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಅಡುಗೆ ಮಾಡುವಾಗ ಯಪ್ಪ ದೇವರೇ ಸೆಕೆ ತಡೆಯೋಕ್ಕಾಗ್ತಿರಲ್ಲ.
ಅಮ್ಮಂದು ಮಕ್ಕಳದು ಎಲ್ಲರದು ತಿಂಡಿ ಆಯಿತು. ನಾನಿವಾಗ ತಿಂಡಿ ತಿನ್ನೋದಕ್ಕೆ ಹಾಕೊಂಡು ಹೋಗ್ತಾ ಇದ್ದೀನಿ. ಅಮ್ಮಂದು ಮಕ್ಕಳದು ಎಲ್ಲ ತಿಂಡಿ ಆಯಿತು. ನಾನು ರೊಟ್ಟಿ ಬೇಯಿಸ್ತಾ ಇರುವಾಗಲೇ ಅವರೆಲ್ಲ ತಿಂದಾಯಿತು. ನಾನೊಬ್ಬಳು ಬಾಕಿ ಆಗಿದ್ದೀನಿ. ಇವಾಗ ನಾನು ತಿಂಡಿ ಹಾಕ್ಕೊಂಡು ಬಂದು ಕುತ್ಕೊಂಡು ನೆಮ್ಮದಿಯಾಗಿ ತಿಂತಾಯಿದ್ದೀನಿ. ಸೊ ಇದೊಂದು ಪ್ರಾಬ್ಲಮ್ಮು ಎಲ್ಲ ಮೇಜರಾಗಿ ಕುಕ್ ಮನೇಲಿ ಯಾರು ಅಡುಗೆ ಮಾಡ್ತಾರೆ ಹೆಣ್ಮಕ್ಳು, ಅವರು ಪ್ರತಿಯೊಬ್ಬರಿಗೂ ಬಡಿಸಿ ಆದ ನಂತರ ಊಟಕ್ಕೆ ಕೂತ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ಎಲ್ಲರ ಜೊತೆ ಕೂತ್ಕೊಂಡಾಗ ಮಕ್ಕಳಿದ್ರೆ ಅದನ್ನು ಕೊಡು ಇದನ್ನು ಕೊಡು, ಮಧ್ಯ ಮಧ್ಯದಲ್ಲಿ ನಮ್ಗೆ ಕರೆಕ್ಟಾಗಿ ತಿಂಡಿ ಊಟನ ತಿನ್ನೋದಕ್ಕಾಗೋದೇ ಇಲ್ಲ. ತಿಂದ್ರದು ಮೈ ಹಿಡಿಯಲ್ಲ ಅಂತಾರಲ್ಲ, ಹಂಗಾಗಿ ಹೋಗ್ಬಿಡುತ್ತೆ. ನಾನು ಯಾವಾಗಲೂ ಹೀಗೇನೆ ಮಾಡೋದು, ಎಲ್ಲರದ್ದು ಊಟ ಆದಮೇಲೆ ನಾನು ತಿಂಡಿಗೆ ಊಟಕ್ಕೆ ಕೂತ್ಕೊಳ್ಳೋದು. ಅವಾಗಾದರೆ ನೆಮ್ಮದಿಯಾಗಿ ತಿನ್ಬೋದು. ಸೊ ಮಿಕ್ಸೆಡ್ ರೊಟ್ಟಿ ಹಾಗೆಯೇ ಮುಳುಗಾಯಿ ಚಟ್ನಿ, ಅದ್ರ ಜೊತೆ ಮೊಸರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಖಾರ ಆದಾಗ ಮಾತ್ರ ನಾನು ಮೊಸರು ಹಾಕೊಳ್ಳೋದು, ಹಾಗೇನೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಆದಾಗ ಮೊಸರು ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಾಗುತ್ತೆ. ಸೊ ಬ್ಯಾಟಿಂಗ್ ಬಾರ್ಸೋದು ಇವಾಗ ತುಂಬ ಚೆನ್ನಾಗಿ ಬಂದಿದೆ. ಇದು ರೊಟ್ಟಿಗೆ ಬಿಟ್ಟರೆ ಬೇರೆದಕ್ಕೆಲ್ಲ ಸೂಟ್ ಆಗಲ್ಲ ಚಟ್ನಿ. ನನಗೆ ಈ ಚಟ್ನಿ ತುಂಬಾ ಇಷ್ಟ. ಸೊ ಇದು ಸ್ಪೈಸಿಯಾಗಿದ್ರೇ ಚೆಂದ, ತುಂಬ ಚೆನ್ನಾಗಿ ಬಂದಿದೆ. ಬೇಕಾ? ಚೆನ್ನಾಗಿತ್ತಾ? ಹ್ಞೂ, ನನ್ನ ಮಗ ಚೆನ್ನಾಗಿತ್ತು ತಿಂಡಿ ಅಂತ ಹೇಳ್ತಿದ್ದಾನೆ. ತಿಂಡಿ ಆದಮೇಲೆ ಸಿಗ್ತೀನಿ. ತುಂಬಾ ಬಿಸಿಲಿದೆ. ನಾನಿವಾಗ ಹಸುಗಳನ್ನ ಬೇರೆ ಕಡೆ ಕಟ್ಟಾಕೋದಕ್ಕೆ ಅಂತ ಹೋಗ್ತಿದ್ದೀನಿ. ಬೆಳಗ್ಗೆ ಬೇಗ ಕಟ್ಟಾಕ್ ಬಂದ್ವಿ ಅಲ್ವಾ, ಸೊ ಮೇವು ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಕಟ್ಟಾಕ್ತೀವಿ. ದಿನಕ್ಕೆ ಎರಡರಿಂದ ಮೂರು ಸರಿ ಜಾಗನ ಎಕ್ಸ್ಚೇಂಜ್ ಮಾಡಿ ಕಟ್ಟಾಕ್ತೀವಿ. ಇವಾಗ ಅಮ್ಮ ಬರಲ್ಲ, ಫಸ್ಟ್ ಕಟ್ಟಾಕಕ್ಕೆ ಹೋಗುವಾಗ ಅಮ್ಮ ಬರ್ತಾರೆ. ಯಾಕೆಂದರೆ ಅವು ಬೆಳಗ್ಗೆ ಏನೂ ತಿಂದಿರಲ್ವಲ್ಲ, ಗಾಬರೀಲಿ ಬೇರೆ ಕಡೆ ಬೇರೆಯವ್ರ ಮನೆ ಬೆಳಗ್ಗೆ ಹೋಗ್ಬಿಡುತ್ತೆ ಅಂತ ಹೇಳಿ ಜೊತೆಲಿ ಅಮ್ಮ ಬರ್ತಾರೆ. ಸಂಜೆ ಹೊಡ್ಕೊಂಡು ಬರುವಾಗ್ಲೂ ಒಂದೊಂದು ದಿನ ಅಮ್ಮ ಬರ್ತಾರೆ, ಒಂದೊಂದು ದಿನ ನಾನೇ ಹೋಗಿ ಹೊಡ್ಕೊಂಡು ಬರ್ತೀನಿ. ಎರಡು ಬ್ಯಾಚಲ್ಲಿ ಹೊಡ್ಕೊಂಬರ್ಬೇಕು. ಫಸ್ಟು ಹಾಲು ಕೊಡೋವನ್ನ ಕಟ್ಟಾಕಿರ್ತೀವಲ್ಲ, ಅದನ್ನು ಹೊಡ್ಕೊಂಬಂದು ಕಟ್ಟಾಕಿ, ಆಮೇಲೆ ಬೇರೆ ಉಳಿದ ಕರುಗಳನ್ನ ಕಟ್ಟಾಕಿರ್ತೀವಲ್ಲ ಅವನ್ನ ಹೊಡ್ಕೊಂಬರ್ಬೇಕು. ಸೊ ಇವಾಗ ಅಲ್ಲಿ ಹೋಗಿ ಎಲ್ಲ ಹಸು ಕರುಗಳನ್ನು ಕಟ್ಟಾಕ್ ಬರೋಣ ಬನ್ನಿ, ಅಲ್ಲಿ ಸಿಗ್ತೀನಿ. ಹತ್ರ ಕಟ್ಟಾಕೋಣ ಅಂತ ಬಂದೆ. ಎಷ್ಟು ಬಿಸಿಲಿದೆ ಅಂದರೆ ನೋಡಿ, ಹಸುಗಳೆಲ್ಲ ಮೇಯೋದು ಬಿಟ್ಟು ಸುಸ್ತಾಗಿ ನಿಂತಿದ್ದಾವೆ. ಸೊ ಸ್ವಲ್ಪ ನೆರಳೆ ಇಟ್ಕೋ ಹಾಗೆ ಕಟ್ಟಾಕಿದ್ರೆ ಆಗಬಹುದು. ಅಲ್ಲೊಂದು ಹಸು ಮೇಯ್ತಾ ಇದೆ, ನೆರಳು ಇಟ್ಕೋ ಹಾಗೆ ಕಟ್ಟಾಕೋಣ. ಈಗ ಹಸಿರೆಲ್ಲ ಖಾಲಿ ಆಗ್ತಾ ಬಂತು. ಮಳೆ ಯಾಕೋ ಕರೆಕ್ಟಾಗಿ ಮಳೆನೇ ಬರ್ತಿಲ್ಲ. ಮಳೆ ಬಂದಿದ್ರೆ ಚೆನ್ನಾಗಿ ಬರ್ತಿತ್ತು ಹಸಿರೆಲ್ಲ.
Dust allergy. ಅಮ್ಮ ಇಲ್ಲೇ ಗದ್ದೆ ಹತ್ರ ಬೇರೆಯವರು ಪೂಜೆಗೆ ಹೇಳಿದ್ರು. ಅಲ್ಲಿ ಗದ್ದೆ ಹತ್ರ ಏನೋ ದೇವ್ರಿದೆಯಂತೆ ಅವ್ರದ್ದು, ಪೂಜೆಗೆ ಹೇಳಿದ್ರು. ಅಮ್ಮ ಹೊರಡ್ತಿದ್ರು. ಹಣ್ಣು ಕಾಯಿ ತಗೊಂಡು ಹೋಗ್ಬೇಕಂತೆ, ಕಾಯಿ ಇರಲಿಲ್ಲ ಅದಕ್ಕೆ ಎಡಿ ಅಂತ ಹೇಳಿದರು. ಸೊ ಕಾಯನ್ನು ಎಡ್ದಾಯ್ತು. ಅಮ್ಮ ಕಾಯಿ ಸುಲಿಯೋ ಮಿಷಿನಲ್ಲಿ ಕಾಯನ್ನು ಎಡ್ದಾಯ್ತು. ಸೊ ಡಿವೈಡ್ ಮಾಡಿ ಇಟ್ಟಿದ್ದಾರೆ ನಮ್ಮ ಮನೆಯವರು. ಈ ಕಡೆ ಕೊಬ್ಬರಿ, ಹಾಗೆಯೇ ಈ ಕಡೆಗೆ ಈ ಕಡೆಗೆ ನೀರಿರುವಂಥ ಕಾಯನ್ನು ಡಿವೈಡ್ ಮಾಡಿ ಇಟ್ಟಿದ್ದಾರೆ. ನಾವು ಮುಳುಗಾಯಿ ಮತ್ತು ಹಸಿರು ಮೆಣಸಿನ್ಕಾಯಿನ ಸಂತೆಯಿಂದ ತರೋದೇ ಅವಶ್ಯಕತೆಯೇ ಇಲ್ಲ. ಸಿಟಿ ಸೈಡೆಲ್ಲ ನೀವು ಟೌನ್ಗೆ ಹೋಗೋದು ಅಥವಾ ಮಾರ್ಕೆಟ್ಗೆ ಹೋಗೋದು ಅಂತ ಹೇಳ್ತೀರಾ. ಸೊ ನಮ್ಮ ಕಡೆ ಹಳ್ಳಿಯಲ್ಲಿ ಸಂತೆಗೆ ಹೋಗೋದು ಅಂತ ಹೇಳ್ತೀವಿ. ಹಾಗೆ ಒಂದೊಂದು ಕಡೆ ಹೋಗ್ತಾ ಒಂದೊಂದು ಕಡೆ ಚೇಂಜ್ ಆಗ್ತಾ ಆಗ್ತಾ ಇದ್ದಂಗೆ ಭಾಷೆ ಕೂಡ ಚೇಂಜ್ ಆಗುತ್ತೆ. ಸೊ ಕಾಯಿ ಅವ್ರಿಗೂ ಹಣ್ಣು ಕಾಯಿ ತಗೊಂಡೋಗೋದಕ್ಕೆ ಕಾಯಿನ ಸುಲಿದಾಯಿತು. ಸೊ ಕವರ್ಗೆ ಹಾಕಿ ಹಣ್ಣು ಮತ್ತು ಕಾಯಿ ಎಲ್ಲ ಅರೇಂಜ್ಮೆಂಟ್ ಮಾಡಿ ಕೊಡಬೇಕು ಅಮ್ಮಂಗೆ. ಸೊ ಇಲ್ಲೊಂದು ಮಿರರ್ ಇದೆ. ಸೊ ನಾನಂತೂ ಎಷ್ಟು ಮಿರರ್ ಇದೆಯೋ ಅಷ್ಟೆಲ್ಲ ಮಿರರ್ನು ಎಲ್ಲ ಕಡೆಯೂ ನೇತಾಕ್ಬಿಟ್ಟಿದ್ದೀನಿ. ಒಂದು ವಾರದಿಂದ ಕೆಂಬದ್ದು ಅಂತ ಕರಿತೀವಿ, ನಿಮ್ಗೆ ತೋರಿಸ್ತೀನಿ. ಅದು ಪಪ್ಪಾಯ, ಪಕ್ಕದ ಮನೇಲಿ ಪಪ್ಪಾಯ ಹಣ್ಣು ಬಿಟ್ಟಿತ್ತು, ಅವರು ನೋಡಿಲ್ಲ ಅನಿಸುತ್ತೆ. ಅದನ್ನು ತಿಂದು ಫುಲ್ಲು ಖಾಲಿ ಮಾಡಿದೆ, ನಿಮ್ಗೆ ತೋರಿಸ್ತೀನಿ ನೋಡಿ. ಕಾಣಿಸ್ತಿದೆ ಕೆಂಪುಗೆ ನೋಡಿ, ಅದೇ ಕೆಂಬದ್ದು. ಅದು ಕೆಂಬದ್ದಲ್ಲ, ಬೇರೆ ಹಕ್ಕಿ ತಿಂತಾ ಇದೆ ಇವಾಗ. ಇಷ್ಟೊತ್ತವರೆಗೂ ಕೆಂಬದ್ದು ಅದನ್ನ ತಿಂದು ಆಲ್ಮೋಸ್ಟ್ ಮುಕ್ಕಾಲು ಭಾಗ ಅಷ್ಟು ಖಾಲಿ ಮಾಡಿದೆ. ಸೊ ಸಿಪ್ಪೆ ಮಾತ್ರ ಬಿಟ್ಟಿದೆ. ಅದು ಕೆಂಪುಗೆ ಏನು ಕಾಣಿಸ್ತಿದೆ, ಅದು ಹಕ್ಕಿ ಗೂಡು ಥರ ಆಗ್ಬಿಟ್ಟಿದೆ ನೋಡಿ. ಇವಾಗ ಕೆಂಬದ್ದು ತಿಂದು ಬಿಟ್ಟಿರೋದ ಮಿಕ್ಕಿರೋಂಥ ಹಣ್ಣನ್ನ ಉಳಿದ ಹಕ್ಕಿ ಪಕ್ಷಿಗಳು ತಿಂತಿದ್ದಾವೆ. ಅಮ್ಮವರು ಹಬ್ಬಕ್ಕೆ ಹೋಗಿ ಬಂದರು ಗದ್ದೆ ಹತ್ರ. ಸೊ ನನ್ನ ಮಗಳು ಸಿದ್ದುಗೆ ಏನಾದರೂ ತಿನ್ನಕ್ಕೆ ಕೊಟ್ಟಿರ್ತಾಳೆ ಅಂತ ನನ್ನ ಮಗನ ಕರ್ಕೊಂಡು ಹೋಗಿರಲಿಲ್ಲ ಅವರು. ಅವನನ್ನು ಅಳ್ತಿದ್ದ, ನಾನು ಏನೇನೋ ಹೇಳಿ ಸಮಾಧಾನ ಮಾಡಿ ಅದನ್ನು ತಿನ್ನಕ್ಕೆ ಕೊಡ್ತೀನಿ ಇದನ್ನು ತಿನ್ನಕ್ಕೆ ಕೊಡ್ತೀನಿ ಅಂತ ಹೇಳಿ ಉಳಿಸ್ಕೊಂಡೆ. ಇವಾಗ ನನ್ನ ಮಗಳು ಅವನಿಗೆ ಏನೇನೋ ತಿನ್ನಕ್ಕೆ ಕೊಟ್ಟಿದ್ದಾಳೆ ಅಂತ ನಾವು ಅದು ಅಲ್ಲಿ ಅದು ಅಲ್ಲಿ ನಮ್ಗೆ ಐಸ್ ಕ್ರೀಮ್ ಕೊಟ್ಟರು, ಅದನ್ನು ಕೊಟ್ಟರು, ಇದನ್ನು ಕೊಟ್ಟರು ಅಂತ ಕತೆ ಹೇಳ್ತಿದ್ದಾಳೆ. ಇವಾಗ ನೋಡಿ ನಮ್ಮಮ್ಮ ಮಗಳು ಎಲ್ಲ ಬಂದು ಆರಾಮಾಗಿ ಜೋಕಾಲಲ್ಲಿ ಕುತ್ಕೊಂಡು ಮೊಬೈಲ್ ನೋಡ್ತಿದ್ದಾರೆ. ಫುಲ್ಲು ಕ್ವಾಟ್ಲೆ ನಮ್ಮ ಮನೇಲಿ. ನಮ್ಮಮ್ಮ ನಾನು ಯಾವಾಗಲೂ ಕಿತಾಪತಿ ಮಾಡ್ತಾ ಇರ್ತೀವಿ. ಅಮ್ಮ ಊಟ ಚೆನ್ನಾಗಿತ್ತಾ? ಹೆಂಗಿತ್ತು?
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಷ್ಟಾಗುತ್ತೋ ಅಷ್ಟು ವಿಡಿಯೋಸ್ನ ನಾನು ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡಿದೆ. ಸೊ ಇನ್ನು ನಮಗೆ ಹಸುಗಳಿಗೆಲ್ಲ ಮೇವು ಹಾಕಿ ಅವುಗಳನ್ನ ಹೊಡ್ಕೊಂಡು ಬಂದು ಕಟಾಕಿ ಹಾಲು ಕರೆಯೋದಕ್ಕೆ ನಮ್ಮ ಡೈಲಿ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಬಾಬಾ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ತಪ್ಪದೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೀಪ್ ವಾಚಿಂಗ್. ಟಾಟಾ ಬಾಯ್.